ಕಲಿಯಲು ಕಳಿಸಿದರೆ ನೀನು ಮದುವೆಯಾಗಿ ಬಂದಿರುವೆ ಅಲ್ಲ.
ಅಲ್ಲಪ್ಪ ಮೈದುನ, ನೀನು ಮದುವೆ ಆಗ್ಬೇಕಾದ್ರೆ ಈ ನಿನ್ನ ಅಣ್ಣ ಅತ್ತಿಗೆರ ನೆನಪು ಸ್ವಲ್ಪನಾದ್ರೂ ಬರ್ಲಿಲ್ವೇನೋ ನಿನ್ಗೆ?
ಬಂತು ಅತ್ತಿಗೆ, ಆದರೆ ಸಮಯ ನನ್ನನ್ನು ಕಟ್ಟಿ ಹಾಕಿತು.
ಸಮಯ ಕಟ್ಟಿ ಹಾಕಿತ್ತೋ ಅಥವಾ ನೀನೇ ಕಟ್ಟಿಕೊಂಡ ಹಳ್ಳಕ್ಕೆ ಬಿದ್ದೆಯೋ?
ಅಣ್ಣ, ನಾನೇನು ಅವಿವೇಕಿ ಅಲ್ಲ, ವಿದ್ಯಾವಂತ. ವಿಚಾರ ಮಾಡಿಯೇ ಇವಳ ಕೈ ಹಿಡಿದಿರುವ ಬುದ್ಧಿವಂತ.
ಮಹಾ ಬುದ್ಧಿವಂತ. ತಂದೆಯ ಸ್ಥಾನದಲ್ಲಿರುವ ಅಣ್ಣನಿಗೆ ಒಂದು ಮಾತನ್ನು ತಿಳಿಸದೆ ನೀನು ಮದುವೆಯಾಗಿರುವ ನಿನಗೆ ವಿದ್ಯೆ ಬೇರೆ ಕೇಡು.
ಅಣ್ಣ, ನನಗೆ ಸರಿ ಕಂಡಿದ್ದನ್ನು ನಾನು ಮಾಡಿದ್ದೇನೆ. ನನ್ನ ವೈಯಕ್ತಿಕ ವಿಚಾರಕ್ಕೆ ನೀನು ತಲೆ ಹಾಕಬೇಡ.
ಮುಚ್ಚ ಬಾಯ್, ಇದು ನಮ್ಮ ಮನೆತನದ ಮರ್ಯಾದೆ ಪರಿಸ್ಥಿತಿ. ಹಿರಿಯ ಅಣ್ಣನ ಮುಂದೆ ಎದೆ ಒಪ್ಪಿಸಿಕೊಂಡ ಅಹಂಕಾರದಿಂದ ಮಾತಾಡಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳನ್ನು ಉದುರಿಸಿ ಬಿಡ್ತೀನಿ, ಎಚ್ಚರದಿಂದಿರು.
ಸಿಟ್ಟು ನಿನಗೊಬ್ಬನಿಗೆ ಬರುವುದಿಲ್ಲ, ನನಗೂ ಬರುತ್ತದೆ. ನನ್ನ ಹೆಂಡತಿಯ ಮುಂದೆ ಅವಮಾನ ಮಾಡಬೇಡ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಸರಿ ಇರುವುದಿಲ್ಲ.
ಏನು ಮಾತನಾಡ್ತಿರುವೆ ದೋಯ್? ನಾಲ್ಕು ಮಂದಿ ಮುಂದೆ ತಲೆ ಎತ್ತಿ ಓಡಾಡುವ ನನ್ನ ಅಣ್ಣನ ತಲೆ ತಗ್ಗಿಸುವಂತೆ ಮಾಡಿದಿಲ್ಲ. ನಿನಗೆ ನಾಲ್ಕು ಬಿಗಿದರೆ ಬುದ್ಧಿ ಬರೋದು.
ವಿಕ್ರಮ್, ಅವನನ್ನು ಕೆಣಕಬೇಡ. ಸಾಕಿ ಬೆಳೆಸಿದ ಅಣ್ಣನೊಬ್ಬ ಇದ್ದಾನೆ ಎಂಬುದನ್ನೇ ಮರೆತು ಮದುವೆ ಆಗಿದ್ದೇನೆ. ಆಗಲಿ, ದೇವರು ಅವನಿಗೆ ಒಳ್ಳೆಯದನ್ನು ಮಾಡಲಿ.
ರೀ ಮಾವ, ನೋಡಿ, ಇದರಲ್ಲಿ ಇವರದೇನು ತಪ್ಪಿಲ್ಲ. ನಾವಿಬ್ರು ಪ್ರೀತಿ ಮಾಡಿದೆವು, ಅದಕ್ಕಾಗಿ ನಾನು ಬೇಕು ಬೇಕಂತಾನೆ ಹಠ ಮಾಡಿ ಆದಷ್ಟು ಬೇಗ ನನ್ನನ್ನು ಮದುವೆಯಾಗಿ ಅಂತ ಕೇಳಿದೆ. ಅದಕ್ಕಾಗಿ ಇವರೇ ನನ್ನನ್ನು ಮದುವೆ ಆಗಿದ್ದಾರೆ. ಇದರಲ್ಲಿ ಇವ್ರದ್ದೇನು ತಪ್ಪಿಲ್ಲ. ಬೇಕಾದ್ರೆ ನನ್ನನ್ನೇ ಬೈದು ಬಿಡಿ.
ಸುಧಾ, ಸ್ನೇಹ ಪ್ರೀತಿಗೆ ಬೆಲೆ ಕಟ್ಟಲು ಆಗುವುದಿಲ್ಲ. ನಿಮ್ಮಿಬ್ಬರ ಪ್ರೀತಿಗೆ ನಾನು ಒಪ್ಪುತ್ತೇನೆ. ಆದರೆ ಜವಾಬ್ದಾರಿ ಹೊರುವ ಶಕ್ತಿ ಬಂದ ಮೇಲೆ ನೀವು ಮದುವೆಯಾಗಿದ್ದರೆ ಚೆನ್ನಾಗಿರುತ್ತಿತ್ತು.
ರೀ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಿ. ಯಾಕೆ ಸಿಟ್ಟಾಗ್ತಿದ್ದೀರಿ? ಅವರ ತಪ್ಪನ್ನ ಕ್ಷಮಿಸಿ ಅವರಿಗೆ ಆಶೀರ್ವಾದ ಮಾಡ್ರಿ.
ಆಗಲಿ ಸುಧಾ. ಸುಧಾ, ಹತ್ತಾರು ತಲೆಮಾರುಗಳಿಂದ ಈ ಮನೆತನ ಕೂಡಿ ಬಾಳಿದ ಕುಟುಂಬ. ಈ ಕುಟುಂಬದ ಶಕ್ತಿಯೇ ಅಣ್ಣ ತಮ್ಮಂದಿರ ಒಗ್ಗಟ್ಟು. ಈ ಒಗ್ಗಟ್ಟಿನಲ್ಲಿ ಒಡಕು ಬರದಂತೆ ನೋಡಿಕೊಳ್ಳುತ್ತೇನೆ ಅಂತ ನನಗೆ ಮಾತು ಕೊಡಮ್ಮ.
ಹಾಗೆ ಆಗ್ಲಿ ಮಾವ, ಖಂಡಿತವಾಗ್ಲು ನೀವು ಹೇಳಿದಂತೆ ಈ ಮನೆಗೆ ಜ್ಯೋತಿಯಾಗಿ ಬಾಳುತ್ತೇನೆ. ಅಕ್ಕನಿಗೆ ತಕ್ಕ ತಂಗಿಯಾಗಿ ಈ ಮನೆಯ ಉನ್ನತಿಯ ಶಿಖರಕ್ಕೇರಿಸಲು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡೇ ಮಾಡ್ತೀನಿ ಮಾವ. ನಮ್ಮನ್ನ ಆಶೀರ್ವಾದ ಮಾಡಿ.
ಆಗಲಿ, ಸತಿಪತಿಗಳು ಹೊಂದಿಕೊಂಡು ನೂರು ವರ್ಷ ಸುಖವಾಗಿ ಬಾಳಿ.
ಅಬ್ಬಾ.